ಲಕ್ಷ್ಮೀ ಲಾಲಿ ಸಾಗರ ತನಯೇ ಲಾಲಿ, ವಿಷ್ಣು ವಕ್ಷಸ್ಥಲ ವಾಸಿನಿ ಗೋದಾಲಾಲಿ. ಲಕ್ಷ್ಮೀ ಲಾಲಿ ಸಾಗರ ತನಯೇ ಲಾಲಿ, ವಿಷ್ಣು ವಕ್ಷಸ್ಥಲ ವಾಸಿನಿ ಗೋದಾಲಾಲಿ. ಹರಿಗೆ ಪಟ್ಟದ ರಾಣಿಯಾದ ಪರಮ ಪಾವನಿ, ಹರಿಗೆ ಪಟ್ಟದ ರಾಣಿಯಾದ ಪರಮ ಪಾವನಿ, ಸರಸಿಜಾಕ್ಷ ಸರ್ಪವೇಣಿ ಜಲಜಪಾಣಿ, ಸರಸಿಜಾಕ್ಷ ಸರ್ಪವೇಣಿ ಜಲಜಪಾಣಿ. ಲಕ್ಷ್ಮೀ ಲಾಲಿ ಸಾಗರ ತನಯೇ ಲಾಲಿ, ವಿಷ್ಣು ವಕ್ಷಸ್ಥಲ ವಾಸಿನಿ ಗೋದಾಲಾಲಿ. ಅಂಡಪಿಂಡ ಬ್ರಹ್ಮಾಂಡಗಳ ಕುಕ್ಷಿಲಿ ನಿಲ್ಲಿಸಿದ ಅನಂತ ಶಯನನ ಪ್ರಿಯತಮ ಪತ್ನಿ ಗೋದಾಲಾಲಿ. ಅಂಡಪಿಂಡ ಬ್ರಹ್ಮಾಂಡಗಳ ಕುಕ್ಷಿಲಿ ನಿಲ್ಲಿಸಿದ ಅನಂತ ಶಯನನ ಪ್ರಿಯತಮ ಪತ್ನಿ ಗೋದಾಲಾಲಿ. ಲಕ್ಷ್ಮೀ ಲಾಲಿ ಸಾಗರ ತನಯೇ ಲಾಲಿ, ವಿಷ್ಣು ವಕ್ಷಸ್ಥಲ ವಾಸಿನಿ ಗೋದಾಲಾಲಿ. ಕರುಣದಿ ಕಮಲಾಕ್ಷಿ ನಿನ್ನ ಕಣ್ಣ ನೋಟದಿ, ಕರುಣದಿ ಕಮಲಾಕ್ಷಿ ನಿನ್ನ ಕಣ್ಣ ನೋಟದಿ, ಹಡೆದ ಮಾತೆ ಆಸೆಯ ತೀರಿಸು ಗೋದಾದೇವಿ, ಹಡೆದ ಮಾತೆ ಆಸೆಯ ತೀರಿಸು ಗೋದಾದೇವಿ. ಲಕ್ಷ್ಮೀ ಲಾಲಿ ಸಾಗರ ತನಯೇ ಲಾಲಿ, ವಿಷ್ಣು ವಕ್ಷಸ್ಥಲ ವಾಸಿನಿ ಗೋದಾಲಾಲಿ. ಆಸೆಯಿಂದ ಆಶ್ರಯ ಪಡೆದವು ಮೋಸವ ಮಾಡದಿರು, ಆಸೆಯಿಂದ ಆಶ್ರಯ ಪಡೆದವು ಮೋಸವ ಮಾಡದಿರು, ಅರಮರವಿಲ್ಲದೆ ಅಬಲೆಯ ಕಾಯೆ ಆಂಡಾಳಮ್ಮ, ಅರಮರವಿಲ್ಲದೆ ಅಬಲೆಯ ಕಾಯೆ ಆಂಡಾಳಮ್ಮ. ಲಕ್ಷ್ಮೀ ಲಾಲಿ ಸಾಗರ ತನಯೇ ಲಾಲಿ, ವಿಷ್ಣು ವಕ್ಷಸ್ಥಲ ವಾಸಿನಿ ಗೋದಾಲಾಲಿ. ಗೋಕುಲನಾಥನ ಕೋರಿ ಭಜಿಸಿದ ಗೋದಾದೇವಿ, ಗೋಕುಲನಾಥನ ಕೋರಿ ಭಜಿಸಿದ ಗೋದಾದೇವಿ, ಅನುದಿನ ಮೊರೆಯನು ಕೇಳುತ್ತ ನೀನು ಬೇಗ ಬಾಮ್ಮ, ಅನುದಿನ ಮೊರೆಯನು ಕೇಳುತ್ತ ನೀನು ಬೇಗ ಬಾಮ್ಮ.
ಲಕ್ಷ್ಮೀ ಲಾಲಿ ಸಾಗರ ತನಯೆ ಲಾಲಿ, ವಿಷ್ಣು ವಕ್ಷಸ್ಥಲ ವಾಸಿನಿ ಗೋದಾಲಾಲಿ, ವಿಷ್ಣು ವಕ್ಷಸ್ಥಲ ವಾಸಿನಿ ಗೋದಾಲಾಲಿ, ವಿಷ್ಣು ವಕ್ಷಸ್ಥಲ ವಾಸಿನಿ ಗೋದಾಲಾಲಿ.
ಬಂಗಾರುಪೇಟೆಯ ರಾಜಲಕ್ಷ್ಮಮ್ಮನವರು ಬರೆದ ಲಾಲಿ ಹಾಡನ್ನು ಅನುವಾದಿಸಲಾಗಿದೆ.